SIDLAGHATTA samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ದಾಸಶ್ರೇಷ್ಠ ಕನಕದಾಸರ ಐದುನೂರ ಮೂವತ್ತೆಂಟನೇ ಜಯಂತಿಯನ್ನು ಈ ಗ್ರಾಮದಲ್ಲಿ ಜಾತಿ ಭೇದ ಪಕ್ಷಭೇದ ಮರೆತು ಗ್ರಾಮಸ್ಥರೆಲ್ಲ ಒಟ್ಟಾಗಿ ಆಚರಣೆ ಮಾಡಿ ತಾಲೂಕಿಗೆ ಮಾದರಿಯಾಗಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಕುರುಬ ಸಮುದಾಯದವರು ಕಡಿಮೆ ಜನಸಂಖ್ಯೆಯಲ್ಲಿದ್ದು ದಾಸಶ್ರೇಷ್ಠ ಕನಕದಾಸರ ಐದುನೂರ ಮೂವತ್ತೆಂಟನೇ ಜಯಂತಿಯನ್ನ ಆಚರಣೆ ಮಾಡಿದ್ದು, ಕಾರ್ಯಕ್ರಮದಲ್ಲಿ ಗ್ರಾಮದ ಜನತೆ ಜಾತಿಭೇದ ಪಕ್ಷಭೇದ ಮರೆತು ಎಲ್ಲರೂ ಒಟ್ಟಾಗಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಮೊದಲಿಗೆ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಕನಕದಾಸರ ಭಾವಚಿತ್ರವನ್ನಿಟ್ಟು ಪೂಜೆ ಸಲ್ಲಿಸಿ ಸಿಹಿ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮದ ಯುವ ಮುಖಂಡ ಹಾಗೂ ಸಮಾಜ ಸೇವಕ ರವಿ ಬಿ ಗೌಡರವರು, ಉಡುಪಿ ಶ್ರೀಕೃಷ್ಣ ಪರಮಾತ್ಮನನ್ನು ಒಲಿದಂತಹ ವ್ಯಕ್ತಿ ಶ್ರೀ ಕನಕದಾಸರು. ಕನಕದಾಸರ ಆಶೀರ್ವಾದದಿಂದ ಇಂದು ಪ್ರಪಂಚದಲ್ಲಿ ಒಳ್ಳೆಯ ಗುಣಗಾನ ಮಾಡಲಿಕ್ಕೆ ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಈ ದಿನ ಐನೂರ ಮೂವತ್ತೆಂಟನೇ ಕನಕ ಜಯಂತ್ಯೋತ್ಸವದ ಸಮಾರಂಭದ ಈ ಉತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಊರಿನ ಪ್ರಮುಖರಿಗೂ ಮತ್ತು ಮುಖಂಡರಿಗೂ ಮತ್ತು ಎಲ್ಲ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ವಂದಿಸುತ್ತಾ, ಈ ದಿನ ಕನಕದಾಸರ ಜಯಂತ್ಯೋತ್ಸವ ಅದ್ಧೂರಿಯಾಗಿ ಆಚರಣೆ ಮಾಡ್ತಕ್ಕಂಥದ್ದು ಯಾಕಪ್ಪ ಅಂದರೆ, ಹಿಂದಿನ ಕಾಲದಿಂದಲೂ ಒಂದು ಭಕ್ತಿ ಪೂರ್ವಕವಾದಂಥ ಒಂದು ದಾಸರ ಕಥೆಯನ್ನು ಹಿಂದಿನ ಕಾಲದಲ್ಲಿ ಪ್ರತಿ ಮನೆ ಮನೆಯಲ್ಲೂ ಪಠಿಸ್ತಾ ಇದ್ರು. ಯಾಕಂದರೆ ಇದಕ್ಕೆ ಒಂದು ಉಡುಪಿಯ ಶ್ರೀಕೃಷ್ಣನನ್ನು ಅಂದರೆ ಪರಮಾತ್ಮನನ್ನು ಒಲ್ಲದಂಥ ವ್ಯಕ್ತಿ ಕನಕದಾಸರು. ಅವರ ಒಂದು ಆಶೀರ್ವಾದದಿಂದ ನಾವು ಇವತ್ತು ಪ್ರಪಂಚದಲ್ಲಿ ಒಂದು ಒಳ್ಳೆಯ ಗುಣಗಾನವನ್ನು ಮಾಡಲಿಕ್ಕೆ ಅವಕಾಶವನ್ನು ಅಂದರೆ ಮನದಟ್ಟು ಮಾಡಿಕೊಡ್ತಕ್ಕಂಥ ಒಂದು ತಿಳುವಳಿಕೆಯನ್ನು ತಿಳುವಳಿಕೆ ಮೂಡಿಸಿ ಭಕ್ತಿಯನ್ನು ಎಲ್ಲರ ಮನಸ್ಸಿನಲ್ಲಿ ಮೂಡಿಸ್ತಕ್ಕಂಥ ಮನೋಭಾವವನ್ನು ಮೂಡಿದಂಥ ವ್ಯಕ್ತಿ ಕನಕದಾಸರು. ಅವರ ಒಂದು ಐನೂರ ಮೂವತ್ತೆಂಟು ಐನೂರ ಮೂವತ್ತ ಎಂಟನೇ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಮಳಮಾಚನಹಳ್ಳಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಪೂಜೆಯನ್ನು ನೆರವೇರಿಸಿ ಅವರ ಆರಾಧನೆಯನ್ನು ಪಡಿಸುತ್ತಾ, ಎಲ್ಲರೂ ಊರಿನ ಸಮ್ಮುಖರು ಭಾಗವಹಿಸೋದಕ್ಕೆ ಧನ್ಯವಾದ ತಿಳಿಸ್ತಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ.
ಜೆಡಿಎಸ್ ಯುವ ಮುಖಂಡ ಎಂಜಿ ನವೀನ್ ಕುಮಾರ್ ರವರು ಮಾತನಾಡಿ, ಕನಕದಾಸರು ಈ ಸಮಾಜಕ್ಕೆ ಕೀರ್ತನೆಗಳಿಂದ ಉತ್ತಮ ಸಂದೇಶವನ್ನು ನೀಡಿದ್ದು ಇಡೀ ಜಗತ್ತು ಅವರನ್ನ ಸ್ಮರಿಸುವಂತೆ ಮಾಡಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕನಕದಾಸರ ಕೀರ್ತನೆಗಳು ಮರೆಯಾಗುತ್ತಿದ್ದು, ಅವರ ಕೀರ್ತನೆಗಳು ಒಂದೇ ಸಮುದಾಯಕ್ಕೆ ಸೀಮಿತವಾಗದೆ ಎಲ್ಲ ಸಮುದಾಯದವರಿಗೆ ಅನ್ವಯಿಸುವುದರಿಂದ ಇಡೀ ನಾಡಿಗೆ ಅವರ ಕೀರ್ತನೆಗಳು ವಿಸ್ತರಿಸುವ ಕೆಲಸ ಆಗಬೇಕಿದೆ ಎಂದು ತಿಳಿಸಿದರು.
ಏನಿವತ್ತು ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿಯ ಕಚೇರಿಯಲ್ಲಿ ಶ್ರೀ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೇವೆ. ಎಲ್ಲರಿಗೂ ಮೊದಲನೇದಾಗಿ ಕನಕ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಏನು ಈ ನಾಡಿಗೆ, ಈ ಸಮಾಜಕ್ಕೆ ಕನಕದಾಸರು ಕೊಟ್ಟಂಥ ಕೊಡುಗೆ, ಅವರು ಈ ಒಂದು ಸಮಾಜಕ್ಕೆ ತಿಳಿಸ್ಕೊಟ್ಟಂಥ ಕಥೆಗಳು, ಕೀರ್ತನೆಗಳನ್ನ ಇವತ್ತು ಇಡೀ ನಾಡು ಅವರನ್ನು ಸ್ಮರಿಸ್ತಾ ಇದೆ, ಇಡೀ ದೇಶ ಅವ್ರನ್ನ ಸ್ಮರಿಸ್ತಾ ಇದೆ. ಶ್ರೀ ಶ್ರೀಕೃಷ್ಣ ಪರಮಾತ್ಮನ ಹೋಲಿಸ್ ಹೋಲಿಸ್ಕೊಂಡಂತಹ ಮಹಾನ್ ಚೇತನ ಶ್ರೀ ಕನಕದಾಸರು. ಶ್ರೀ ಕನಕದಾಸರ ಕೀರ್ತನೆಗಳು ಇಡೀ ಇಂದು ಏನು ಇವತ್ತು ಮರೆಯಾಗ್ತಾ ಇದೆ, ಇಡೀ ಸಮಾಜಕ್ಕೆ, ಇಡೀ ನಾಡಿಗೆ ಇವತ್ತು ಅದನ್ನು ವಿಸ್ತರಿಸುವಂಥ ಕೆಲಸ ಆಗಬೇಕಾಗಿದೆ. ಯಾಕಂದರೆ ಕನಕದಾಸರು ಬಹಳ ಮುಖ್ಯವಾಗಿ ಈ ಸಮಾಜಕ್ಕೆ ಕೊಟ್ಟಂಥ ಏನು ಕೊಡುಗೆ ಇವತ್ತು ಸಮಾಜಕ್ಕೆ ತಿಳಿಬೇಕಾಗಿದೆ. ಕನಕದಾಸರು ಏನು ಇವತ್ತು ಒಂದು ಜಾತಿಗೆ ಆಗಲಿ, ಒಂದು ಧರ್ಮಕ್ಕಾಗಲಿ ಸೀಮಿತ ಆಗಿಲ್ಲ. ಅವರ ಹಿತನುಡಿಗಳು ಎಲ್ಲ ಜಾತಿಗಳಿಗೂ, ಎಲ್ಲ ಧರ್ಮಗಳಿಗೂ ಅದು ಅನ್ವಯಿಸ್ತದೆ. ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಕನಕದಾಸರ ಒಂದು ಏನು ಅವರ ಆದರ್ಶಗಳಿದ್ದಾವೆ, ಇಡೀ ನಾಡಿಗೆ ಪಸರಿಸತಕ್ಕಂಥ ಕೆಲಸ ಇವತ್ತು ನಡಿಬೇಕಿದೆ. ಹಾಗೂ ಅವರ ಆದರ್ಶಗಳನ್ನ ನಾವೆಲ್ಲ ಮೈಗೂಡಿಸ್ಕೊಂಡು ಇವತ್ತು ನಾ ಈ ಒಂದು ಸಮಾಜವನ್ನು, ನಾಡನ್ನ ಒಳ್ಳೆಯ ರೀತಿಯಲ್ಲಿ ತೆಗೆದು ತೆಗೆದುಕೊಂಡು ಹೋಗೋಂಥ ಕೆಲಸಗಳು ಇವತ್ತು ನಡಿಬೇಕಿದೆ ಅಂತ ಹೇಳ್ತಾ ಎಲ್ಲರಿಗೂ ಕನಕದಾಸರ ಜಯಂತಿಗಳನ್ನ ತಿಳಿಸ್ತಾ ಇದ್ದೀನಿ.
ಪಿಡಿಒ ಶೈಲಾರವರು ಮಾತನಾಡಿ, ಕನಕದಾಸರ ಬಗ್ಗೆ ಅವರ ಕೀರ್ತನೆಗಳ ಸಾರಾಂಶದ ಬಗ್ಗೆ ಮಾಹಿತಿ ನೀಡಿದರು.
ಈ ದಿನ ನಮ್ಮ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಭಕ್ತಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತೆರಡನೇ ಎಂಟನೇ ಜಯಂತಿಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಎಂಟರಲ್ಲಿ ಕನಕದಾಸ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮತ್ತು ಕಚೇರಿಗಳಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ಹೊರಡಿಸ್ತಾರೆ. ಆಗ್ಲಿಂದ ಸತತವಾಗಿ ಕನಕದಾಸರ ಜಯಂತಿಯನ್ನು ಅಧಿಕೃತವಾಗಿ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮಗೆಲ್ಲ ಗೊತ್ತಿರೋ ಹಾಗೆ ಕನಕದಾಸರು ವಿಜಯನ ಸುಮಾರು ಸಾವಿರದ ಐನೂರು ಅಂದರೆ ಹದಿನೈದು ಮತ್ತು ಹದಿನಾರನೇ ಶತಮಾನದ ನಡುವೆ ಬದುಕಿದ್ದಂಥವ್ರು. ಅವರು ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆ ನಡೆಸಿದಂಥ ಕಾಲದಲ್ಲಿ ಅವರ ತಂದೆ ಒಂದು ಹಾವೇರಿ ಜಿಲ್ಲೆ ಬಂಕಾಪುರ ತಾಲೂಕಿನ ಒಂದು ಸೈನ್ಯದ ತುಕಡಿಯಲ್ಲಿ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾ ಇರ್ತಾರೆ.
ಅವರ ತಂದೆ ಮತ್ತು ತಾಯಿಗೆ ಸುಮಾರು ವರ್ಷಗಳು ಮಕ್ಕಳಿರೋದಿಲ್ಲ. ಆಗ ನಮ್ಮ ದಕ್ಷಿಣ ದಕ್ಷಿಣದಲ್ಲಿ ಎಲ್ಲೋ ಒಂದು ಕಡೆ ತಿರುಪತಿ ತಿಮ್ಮಪ್ಪ ಅಂತ ಇದ್ದಾರೆ, ಅದಕ್ಕೆ ಹರಕೆ ಹೊತ್ಕೊಂಡ್ರೆ ನಮಗೆ ಒಂದು ಆ ಮಗು ಬೇಕು ಅಂತೇಳಿ ತಿಮ್ಮಪ್ಪನಲ್ಲಿ ಅವರು ಹರಕೆ ಹೊತ್ಕೊತಾರೆ. ಅವರಿಗೆ ನಮ್ಮ ಕನಕದಾಸರು, ಅವರ ಆಗಿನ ಹೆಸರು ತಿಮ್ಮಪ್ಪ ನಾಯಕ ಅಂತೇಳಿ ಅವರ ಒಂದು ಜನನ ಆಗುತ್ತೆ. ಅವರು ವಿದ್ಯಾಭ್ಯಾಸವನ್ನೆಲ್ಲ ಬಂಕಾಪುರದಲ್ಲಿ ಪಡೀತಾರೆ. ಮತ್ತು ವಾ ಬಂಕಾಪುರದಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ಶಸ್ತ್ರಾಸ್ತ್ರ ಎಲ್ಲದರಲ್ಲೂ ಸಹ ಪರಿಣಿತಿಯನ್ನು ಹೊಂದ್ತಾರೆ. ತಂದೆ ತಾಯಿ ಮತ್ತು ಇಬ್ಬರು ಕಾಲಾನಂತರ ಆ ಒಂದು ಸೈನ್ಯದ ತುಕಡಿಯ ಒಂದು ಮುಖಂಡ ಆಗ್ತಾನೆ. ಮುಖಂಡ ಆಗಿ ಅವರ ಆ ಕಾಲದಲ್ಲಿ ಕನಕದಾಸರು ಹೇಗಿದ್ರು ಅಂತಂದರೆ, ನಾವು ಕುರುಬ ನಾವು ಕುರುಬರು, ನಮ್ಮ ತಂದೆ ನಮ್ಮ ತಂದೆ ಅಂದರೆ ನಮ್ಮ ಕುಲಬಾಂಧವರು ಕುರಿಯನ್ನು ಕಾಯ್ತಾರೆ ಅನ್ನೋ ಒಂದು ಮನೋಭಾವನೆಯನ್ನು ಹೊಂದಿರ್ತಾರೆ. ಕಾಲಕ್ರಮೇಣ ಶ್ರೀಕೃಷ್ಣನ ಒಂದು ಅನುಗ್ರಹದಿಂದ, ಅವನ ಒಂದು ಆರಾಧನೆಯಿಂದ ಲಾಸ್ಟಿಗೆ ಏನಾಗ್ತಾರೆ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಮ್ಮ ಕುಲದ ನೆಲೆಯನ್ನೇನಾದರೂ ಬಲಿರ, ಅಂದರೆ ಯಾರೂ ಸಹ ಆ ಜಾತಿ ಈ ಜಾತಿ ಅಂತೇಳಿ ಹೊಡೆದಾಡಬೇಡಿ ಅನ್ನೋ ಒಂದು ಮನೋಭಾವಕ್ಕೆ ಅವರು ಪರಿವರ್ತನೆ ಆಗ್ತಾರೆ. ಇದು ಒಂದು ಕಡೆ. ಹಾಗೆ ನಾವು ಕನಕದಾಸರ ಬಗ್ಗೆ ಹೆಚ್ಚಿನ ನಾವು ತಿಳ್ಕೋಬೇಕು ಅಂತಂದರೆ ಅವರ ಒಂದು ರಾಮಧಾನ್ಯ ಚರಿತ್ರೆ ಅಂತೇಳಿ, ಅಂದರೆ ರಾಗಿ ಮತ್ತು ಭತ್ತ, ಅಕ್ಕಿ ಇವೆರಡೂ ಒಂದು ಧಾನ್ಯಗಳು ಯಾವ ರೀತಿ ಮೇಲು ಮೇಲು ಕೀಳು ಸಮಾಜದಲ್ಲಿದೆ ಅನ್ನೋದನ್ನು ಆ ಒಂದು ಚರಿತ್ರೆಯನ್ನು ನಾವು ಓದಿದಾಗ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನಳಚರಿತ್ರೆ ಅಂತೇಳಿ ನಾವೆಲ್ಲ ನಮಗೆ ನಾವೆಲ್ಲ ಓದ್ತೀವಿ ನಳದಮಯಂತಿ ಕತೆ. ಅದರಲ್ಲಂತೂ ತುಂಬ ಅತ್ಯುತ್ತ ಅಮೋಘವಾಗಿ ಬರೆದಿದ್ದಾರೆ. ರಾಜ ಇದ್ದವನು ಯಾವ ರೀತಿ ತನ್ನ ಒಂದು ಪಾಪದಿಂದ, ಯಾವ ರೀತಿ ತನ್ನ ಒಂದು ಹಿನ್ನೆಲೆ ಹಿನ್ನೆಲೆಯ ಒಂದು ಪಾಪದಿಂದ ಯಾವ ರೀತಿ ಅವನು ಬಡವ ಆಗ್ತಾನೆ, ಯಾವ ರೀತಿ ಕಾಡಲ್ಲಿ ದಮಯಂತಿ ಜೊತೆ ಕಳೀತಾನೆ ಅನ್ನೋದನ್ನು ತುಂಬ ಚೆನ್ನಾಗಿ ಅವರು ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹೀಗೆ ರಾ ರಾಜರ ಆಳ್ವಿಕೆಯಲ್ಲಿ ಒಂದು ಕಡೆ, ಮತ್ತು ಸಾಹಿತ್ಯದಲ್ಲಿ ಒಂದು ಕಡೆ, ಮತ್ತು ನಮ್ಮ ನವೀನವ್ರು ಹೇಳ್ದಂಗೆ ಅವರ ಕೀರ್ತನೆಗಳಿಂದ ತುಂಬ ಚೆನ್ನಾಗಿ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಆ ಆ ದಿನಗಳಲ್ಲಿ ಸಮಾಜಕ್ಕೆ ಬೇಕಾದಂಥ ಒಂದು ಸಂಸ್ಕೃತ ಅದೇ ಒಂದು ಮನೋಜ್ಞವಾಗಿ ಬೆಳೀತಾ ಇದ್ದಂಥ ಕಾಲದಲ್ಲಿ ಸರಳ ಕನ್ನಡದಲ್ಲಿ ನಮ್ಮ ಜನರಿಗೆಲ್ಲ ಅರ್ಥ ಆಗಬೇಕು ಅಂತೇಳಿ ತಮ್ಮ ಕೀರ್ತನೆಗಳ ಮೂಲಕ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಅವರು ಮಾಡಿದ್ರು. ಹಾಗಾಗಿ ಇವತ್ತಿನ ದಿನ ನಾವು ಕನಕದಾಸರನ್ನ ಸ್ಮರಣೆ ಮಾಡ್ಕೊಳ್ಳೋದು ಅತ್ಯಂತ ಪ್ರಮುಖವಾಗಿರೋದು. ಸಾಧ್ಯವಾದರೆ ಎಲ್ಲರೂ ಸಹ ಅವರ ಒಂದು ಕೀರ್ತನೆಗಳನ್ನು ಓದಿ ಅರ್ಥ ಮಾಡಿಕೊಂಡ್ರೆ ಇವತ್ತಿನ ಸೊಸೈಟಿ ನಾವೇನು ನಡೀತಾ ಇದ್ದೀವಿ, ಮುಂದೆ ನಾವು ನಮ್ಮ ಸಮಾಜವನ್ನು ಹೇಗೆ ಕಟ್ಟಬೇಕು ಅನ್ನೋದು ನಾವೆಲ್ಲ ತಿಳ್ಕೊಬೋದಾಗುತ್ತೆ. ಹಾಗಾಗಿ ಈ ದಿನ ನಾವು ಕನಕದಾಸರ ಜಯಂತಿಯನ್ನು ಏನು ಆಚರಣೆ ಮಾಡ್ತಾ ಇದ್ದೀವಿ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಆಗಮಿಸಿ ಯಶಸ್ವಿಗೊಳಿಸಿದ್ದೀರಾ. ನಿಮಗೆಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸಿ ನಾನು.
ನಂತರ ಗ್ರಾಮದ ಶಿವಪಾರ್ವತಿ, ಬ್ಯಾಟರಾಯ ಸ್ವಾಮಿ ದೇವಾಲಯಗಳಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ದು, ದೇವಾಲಯಗಳಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ತೀರ್ಥ ಪ್ರಸಾದಗಳನ್ನು ವಿತರಿಸಿ ಬೆಳ್ಳಿ ರಥಕ್ಕೆ ಪೂಜೆಯನ್ನು ಸಲ್ಲಿಸಿ ಚಾಲನೆ ನೀಡಲಾಯಿತು.
ದಾಸಶ್ರೇಷ್ಠ ಕನಕದಾಸರಿಗೆ, ಕೀರ್ತನೆಗಳ ಹರಿಕಾರ ಕನಕದಾಸರಿಗೆ.
ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಕೆ ರಾಜಶೇಖರ್ ಅವರು, ಉಡುಪಿ ಶ್ರೀಕೃಷ್ಣ ಪರಮಾತ್ಮನನ್ನು ಒಲಿಸಿಕೊಂಡಂತಹ ಮಹಾನ್ ಚೇತನ ಶ್ರೀ ಕನಕದಾಸರ ಜಯಂತಿ ಆಚರಣೆಯನ್ನು ಗ್ರಾಮಸ್ಥರೆಲ್ಲ ಒಗ್ಗೂಡಿ ಮಾಡುತ್ತಿರುವುದು ಸಂತೋಷದ ವಿಷಯ ಎಂದು ತಿಳಿಸಿದರು.
ಈ ದಿನ ನಮ್ಮ ದಾಸರಲ್ಲಿ ಶ್ರೇಷ್ಠ ದಾಸರಾದಂಥ ಕನಕದಾಸರ ಜಯಂತಿ ಜಯಂತಿಯನ್ನು ಮಳಮಾಚನಹಳ್ಳಿ ಗ್ರಾಮಸ್ಥರು ಮತ್ತು ಕುಲಬಾಂಧವರು ಈ ಒಂದು ಜಯಂತ್ಯೋತ್ಸವವನ್ನು ಇಟ್ಕೊಂಡಿದ್ದಾರೆ. ಈ ದಿನ ಮಳಮಾಚನಹಳ್ಳಿಯಲ್ಲಿ ಶಿವನು ಮತ್ತು ಶಿವ ಮತ್ತು ನಟರಾಜ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮತ್ತು ಊರಿನ ಕುಲ ಒಂದು ಕುಲಬಾಂಧವರು ಮತ್ತು ಗ್ರಾಮಸ್ಥರ ಸಹಯೋಗದೊಂದಿಗೆ ಈ ಒಂದು ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಕನಕದಾಸರು ಹಿಂದೆ ಅವರು ತಮ್ಮ ಕೀರ್ತನೆಗಳ ಮುಖಾಂತರ ಈ ಒಂದು ದೇವರು ಜನರಿಗೆ ಒಂದು ಒಳ್ಳೆ ಥರದ ಕೀರ್ತನೆಗಳನ್ನು ಆವತ್ತಿನ ಕಾಲದಿಂದ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಇದೆ, ಉಡುಪಿಯ ಶ್ರೀಕೃಷ್ಣ ಕನಕದಾಸರಿಗೆ ಒಂದು ಸಪ್ರೇಟಾಗಿ ಒಂದು ದರ್ಶನ ಕೊಟ್ಟಿದ್ದು ನಿದರ್ಶನವೂ ಇದೆ. ಅಂತ ದಾಸರ ಜಯಂತಿ ಇವತ್ತು ಆಚರಿಸ್ತಾ ಇದ್ದೀವಿ. ಇದು ನಮ್ಮೆಲ್ಲರಿಗೂ ಸಂತೋಷ ಸುದ್ದಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಮಾಂಜನಪ್ಪ ಮಾತನಾಡಿ, ದಾಸಶ್ರೇಷ್ಠ ಕನಕದಾಸರು ದೇಶಕ್ಕೆ ಮಾದರಿಯಾಗುವಂತಹ ಕೀರ್ತನೆಗಳನ್ನು ಹಾಡಿದ್ದು, ಅವರ ಕೀರ್ತನೆಗಳು ಎಲ್ಲ ಜನಾಂಗಕ್ಕೂ ಮಾದರಿಯಾಗಿದ್ದು, ಅವರ ಜಯಂತಿ ಪ್ರಯುಕ್ತ ನಮ್ಮ ಗ್ರಾಮದ ದೇವಾಲಯಗಳಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದು, ಗ್ರಾಮದ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ದೊರಕಲಿ ಎಂದು ತಿಳಿಸಿದರು.
ಮಳಮಾಚನಹಳ್ಳಿ ಗ್ರಾಮದಲ್ಲಿ ಕನಕದಾಸರ ಜಯಂತಿ ಅದ್ಧೂರಿಯಾಗಿ ನೆರವೇರಿಸ್ತಾ ಇದ್ದಾರೆ. ಈ ಕನಕದಾಸರು ಇಡೀ ದೇಶಕ್ಕೆ ಮಾದರಿಯಾದಂಥ ಒಂದು ಕನಕದಾಸರ ಶ್ರೇಷ್ಠ ಕೀರ್ತನೆಗಳನ್ನು ಹಾಡಿದ್ದಾರೆ. ಇದರಿಂದ ಎಲ್ಲ ಜನಾಂಗಕ್ಕೂ ಮಾದರಿಯಾದಂಥ ದಾಸರಾದ ಕನಕದಾಸರು ಆಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಬ್ಯಾಟರಾಯ ಸ್ವಾಮಿ, ಈಶ್ವರನ ದೇವಸ್ಥಾನಗಳು ಪೂಜೆ ಸಲ್ಲಿಸಿ ಎಲ್ಲ ಜನಾಂಗದವ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತೇಳಿ ನಾವು ಕೇಳ್ಕೊಂಡು.
ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಕನಕದಾಸರ ರಥಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ ಮುನ್ರಾಜುರವರಿಂದ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಬಸವಾಪಟ್ಟಣ ಆನಂದ್ ಕುಮಾರ್ ಅವರು, ಕನಕದಾಸರ ಜಯಂತಿ ಪ್ರಯುಕ್ತ ಮಳಮಾಚನಹಳ್ಳಿ ಗ್ರಾಮದ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ಹಮ್ಮಿಕೊಂಡಿರುವುದು ವಿಶೇಷ. ಐನೂರು ವರ್ಷಗಳು ಕಳೆದರೂ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡುತ್ತಿರುವುದಕ್ಕೆ ಕಾರಣ ಅವರು ಈ ಸಮಾಜಕ್ಕೆ ನೀಡಿದ ಕೀರ್ತನೆಗಳು, ದಾಸಚರಿತ್ರೆಗಳೇ ಕಾರಣ ಎಂದು ತಿಳಿಸಿದರು.
ಮೊದಲಿಗೆ ಎಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು. ಈ ದಿನ ನಮ್ಮ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ದಾಸಶ್ರೇಷ್ಠರಾದಂಥ ಕನಕ ಜಯ ಕನಕದಾಸರ ಜಯಂತಿಯನ್ನು ಹಮ್ಮಿಕೊಂಡಿದೆ. ಅದರ ಅಂಗವಾಗಿ ಈ ದಿನ ನಮ್ಮ ಪಂಚಾಯಿತಿಯಲ್ಲಿ ವಿಶೇಷವಾದ ಪೂಜೆಯನ್ನು ಮತ್ತು ನಮ್ಮ ಮಳಮಾಚನಹಳ್ಳಿ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆಯನ್ನು ಹಮ್ಮಿಕೊಳ್ಳಲಾಯಿತು. ನಮ್ಮ ಕನಕದಾಸರು ಇವತ್ತಿಗೆ ಐನೂರು ವರ್ಷಗಳಾದರೂ ಇವತ್ತು ಇಂದಿಗೂ ಅವರ ಜಯಂತಿಯನ್ನು ಆಚರಿಸ್ತಾ ಇದೆ ಅಂದರೆ ಅವರ ನಾಡಿಗೆ ಕೊಟ್ಟಂಥ ಕೀರ್ತನೆಗಳು ಮತ್ತು ದಾಸ ಚರಿತ್ರೆಗಳಿಂದ ಅವರು ಅತ್ಯುತ್ತಮ ಹೆಸರುವಾಸಿಯಾಗಿದ್ದರು. ಅವರು ಹಿಂದೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಉನ್ನತ ದಂಡಾಧಿಕಾರಿಗಳಾಗಿ ಕೆಲಸ ಮಾಡುತ್ತ ದಿನದಿಂದ ಆ ಕೆಲಸ ಬಿಟ್ಟು ಮತ್ತು ನಂತರ ಅವರು ಕನಕದಾಸರಾಗಿ ಈ ರಾಜ್ಯಕ್ಕೆ ಒಂದು ಕನಕ ಜಯಂತಿ, ಕನಕದಾಸರ ಶ್ರೇಷ್ಠ ಕವನಗಳನ್ನು ಕೊಟ್ಟು ಒಂದಾಗಿದ್ದರು. ಅವರು ಈ ದಿನ ಅವರ ಜಯಂತಿ ಆಚರಿಸೋದು ನಮ್ಮೆಲ್ಲರ ಪುಣ್ಯ. ಇದೇ ರೀತಿಯಾಗಿ ಇನ್ನು ಮುಂದೆ ಅವರ ಜಯಂತಿಯನ್ನು ಆಚರಿಸ್ಕೊಂಡು ಹೋಗಿ ಅವರ ಮಾರ್ಗದರ್ಶನ ನಡೀಬೇಕಂತ ಕೇಳ್ತೀನಿ.
ಕನಕದಾಸರ ಜಯಂತಿ ಪ್ರಯುಕ್ತ ಗ್ರಾಮದ ಎಲ್ಲ ಅಂಗನವಾಡಿ ಮಕ್ಕಳಿಗೆ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಸಿಹಿ ವಿತರಣೆ ಮಾಡಲಾಯಿತು. ಜಂಗಮಕೋಟೆ ಹೋಬಳಿಯ ಸುಮಾರು ಹತ್ತಕ್ಕೂ ಹೆಚ್ಚಿನ ಕನಕದಾಸರ ಬೆಳ್ಳಿ ರಥಗಳು ಮಳಮಾಚನಹಳ್ಳಿ ಗ್ರಾಮದಲ್ಲಿ ಮೆರವಣಿಗೆ ಮಾಡಿದ್ದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ತಂದವು. ಸಮುದಾಯದ ಮುಖಂಡ ಶ್ರೀನಿವಾಸ್ ಮಾತನಾಡಿ ನಾಡಿನ ಜನತೆಗೆ ಕನಕದಾಸರ ಜಯಂತಿ ಶುಭಾಶಯಗಳನ್ನು ತಿಳಿಸಿದರು.
ಮೊದಲಿಗೆ ಕರ್ನಾಟಕ ಜನತೆಗೆ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿನ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿಯಿಂದ ಮತ್ತು ಮಳಮಾಚನಹಳ್ಳಿ ಜನರ ಮ- ಕುರು ಕುರುಬ ಜನಾಂಗದ ಸಮುದಾಯದ ವತಿಯಿಂದ ಕನಕ ಜಯಂತಿಯನ್ನು ಆಚರಿಸಲಾಗಿದೆ ಮತ್ತು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಈ ದಿನ ಕನಕದಾಸರು ಆಚರಿಸೋದು ಶುಭ ಸುದ್ದಿ ಅಂತೇಳಿ ತಿಳಿಸುತ್ತಾ ಎಲ್ಲರಿಗೂ ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯ ಮುಖಂಡ ಬಿಎನ್ ಕೃಷ್ಣಯ್ಯ, ರಾಮಯ್ಯ, ಜನಾರ್ದನ್, ಮುನಿರಾಜು, ಸಮುದಾಯದ ಹಿರಿಯ ಮುಖಂಡ ನಲ್ಲೂರಪ್ಪನವರ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ತಿಮ್ಮೇಗೌಡ, ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಅಹಲ್ಯ ಮೇಡಂ, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಎಲ್ಲ ಶಿಕ್ಷಕರು, ಮಕ್ಕಳು, ಅಂಗನವಾಡಿ ಕಾರ್ಯಕರ್ತೆಯರು, ಸಂಜೀವಿನಿ ಒಕ್ಕೂಟದ ಎಲ್ಲ ಸಿಬ್ಬಂದಿ, ಕುರುಬ ಸಮುದಾಯದವರು, ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.